ಹೇಳಿದೆಯಲ್ಲ ಮೃಗಾವತಿ ಅಂತ ಹೇಳಿದ್ರೆ ನಂಬುದಿಲ್ವಾ?
ಹಾ.
ನನ್ನನ್ನು ಒಡಗೂಡಿ ಬಾ, ನನ್ನ ತಾಯಿಯಲ್ಲಿ ಅಂತ ತೋರಿಸಿ.
ಹಾ. ನೀನು ತೋರುವುದು
ಎಂತ
ನೀನು ತೋರುವುದು
ನಾನು ಮಾಯಾ ಮೃಗಾವತಿ, ನಾನು ದೇವಲೋಕದಲ್ಲಿರುವಂತಹ ಅಪ್ಸರೆ ತಿಲೋತ್ತಮೆ. ಅಂದು ನಾನು ನಿನ್ನಲ್ಲಿ ಆಡಿದ್ದೇನೆ, ಹೇಗಾದರೂ ಮಾಡಿ ನಿನ್ನನ್ನು ಕೂಡಿಯೇ ಕೂಡುತ್ತೇನೆ ಎನ್ನುವ ಹಾಗೆ ನಾನಿನ್ನ ತೆರಳುತ್ತೇನೆ, ನಾನಿನ್ನ ದೇವಲೋಕವನ್ನು ಸೇರ್ತೇನೆ.
ದೇವಲೋಕ ಹೇಗೆ ಹೋಗೋದು? ತಂದೆ ಮಾತಿತ್ತು.
ನಿನ್ನ ಕೈಗೆ ಸಿಗುವುದಿಲ್ಲ.
ಕತ್ತಿಯಿಂದ.
ನಮ್ಮ ಗ್ರಾಚಾರ ಹುಡುಗ ಯಾಕಾದ್ರೂ ಸಿಕ್ಕದ ಮಾರ್ರೆ. ಅದು ಅವನ್ ಮಾತು ಕೇಳ್ಕೊಂಡು ನಾನು ಹಾವು ಬಿಟ್ಕೊಂಡು ನಮ್ಮ ಹೊಟ್ಟೆ ಮೇಲೆ ಈಗ ತಣ್ಣೀರು ಬಟ್ಟೆ ಹಾಕೊಳ್ಳೋದಾಯ್ತಲ್ಲ ಮಾರಾಯ.
ಹ್ಮ್ ಹ್ಮ್ ಹ್ಮ್
ಎಲ್ಲಿಂದ ಎಲ್ಲಿಗೆ ಹೋದ್ರು ಒಬ್ಬರು ಅಂದಾಜು ಹೇಳೋದಿಲ್ಲ ಮಾರಾಯ. ಎಲ್ಲ ಹೇಳುದು ಭಾರಿ ಬೆಲೆ ಬಾಳುವಂಥದ್ದು ಹೇಳ್ತಾರೆ ಬಿಟ್ರೆ ಬೆಲೆ ಎಷ್ಟಂತ ಯಾರು ಹೇಳೋದು ಇಲ್ಲ.
ಹ್ಮ್ ಹ್ಮ್
ಕೊನೆ ನಮ್ಮ ರಾಜಭಂಡರ ಹತ್ರ ಹೋದ್ರೆ ಅವರು ಹೇಳಿದ್ರು, ಎಂತ ಮಾಡೋದು ಮಾರಾಯ. ಈಗ ಒಂದು ದಾರಿ ಉಂಟು, ಮಹಾರಾಜ ಇದ್ದಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹಾ.
ಅಲ್ಲಿಗೆ ಬಂದೆ ನೋಡು.
ಯಾರ ನೀನು?
ನಾನು ಹಾವಾಳಿಗೆ ಕೊರಚ ಅಂತ.
ಹಾವಾಡಿಗ ನೀನು. ಹಾವಾಡಿಸುವುದನ್ನು ಬಿಟ್ಟು ಇಲ್ಲಿ ಯಾಕೆ ಬಂದೆ?
ಅದು ಬಿಟ್ನಲ್ಲ ಈಗ, ಅದು ಬಿಟ್ಟೆ.
ಹೊಟ್ಟೆಪಾಡಿಗೆ ಏನು ಮಾಡ್ತಿ?
ಈಗ ಅಂತ ಇಲ್ಲ, ಹಾಗಂತ ತಾಪತ್ರ ಏನಿಲ್ಲ, ತಾಪತ್ರ ಏನೂ ಇಲ್ಲ.
ಉದ್ಯೋಗವನ್ನು ಬಿಟ್ಟಿದ್ದಿ, ತಾಪತ್ರ ಇಲ್ಲ.
ಹಾ ಬಿಟ್ಟಿದೆ. ಖರ್ಚು ಗಂಡ ಹತ್ರ
ಅಪ್ಪ ಬಾಳ್ ಇದೆಂತದ? ಅಪ್ಪ ಬಾಳ್ ಬಾಳ್ ಮಾಡಿಟ್ಟದಲ್ಲ.
ಅದಲ್ಲ, ತಾಪತ್ರ ಏನೂ ಇಲ್ಲ, ಉದ್ಯೋಗ ಬಿಟ್ಟೆ.
ಏ, ನೀನ್ ನಿನ್ನ ಭಾಷೆಯಲ್ಲಿ ಮಾತಾಡಬೇಡ, ಅರ್ಥ ಆಗುವ ಭಾಷೆಯಲ್ಲಿ ಮಾತಾಡ.
ನಿಮ್ಮ ಅರ್ಥ ಭಾಷೆ ಅಂದ್ರೆ ತಾಪತ್ರ ಏನೂ ಇಲ್ಲ, ಉದ್ಯೋಗ ಬಿಟ್ಟೆ.
ಆಗುದಿಲ್ಲ, ಇದನ್ನ ಏನ ಹೇಳ್ಬೇಕು ನೀನು? ಹಾ ಹಾ, ಉದ್ಯೋಗವನ್ನು ಬಿಟ್ಟ ಮೇಲೆ ತಾಪತ್ರೆ ಆಗ್ಬೇಕಲ್ಲ.
ಆ ಖರ್ಚು ಗಂಡ ಹತ್ರ
ಏನಾದ್ರೂ ವ್ಯವಸ್ಥೆ ಮಾಡುವ, ಹೆದರಬೇಡ ನೀನು.
ಇದೆಲ್ಲ ಏನು ಇಲ್ಲ ಅಂತಲ್ಲ.
ಹಾ, ಏನು ಇಲ್ಲ ಅಂತಲ್ಲ,
ಆದ್ರೆ ಇದು ಹೇಳ್ತಾರಲ್ಲ, ಇದ್ದು ಬಡವೆ ಆದ ಹೇಳಿದಾಗ ಆಯ್ತು ನಮ್ಮ ಕತೆ.
ಕೂಸಿದ್ದು ಬಡವೆ ಆದ ಎನ್ನುವ ಹಾಗೆ, ಒಡವೆ ಇದ್ದು ಬಡವೆ ಆದ ಎನ್ನುವ ಹಾಗೆ.
ಒಡವೆ ಇದ್ದು ಬಡವೆ ಆದೆ, ಆ ಕತೆ ಆಯ್ತು ನೋಡಿ.
ಹಾ
ನನ್ನಲ್ಲೊಂದು ವಸ್ತು ಉಂಟು ಸ್ವಾಮಿ, ಬಹಳ ಕಡೆ ಹೋದ ತೋರಿಸ್ದೆ ತಕೊಳ್ಳಿ ಅಂತ ಹೇಳಿದೆ.
ಹಾ ಹ್ಮ್ ಹ್ಮ್ ಓ ಹಾ,
ನೋಡ್ತಾರೆ, ಭಾರಿ ಬೆಲೆ ಬಾಳುವಂಥದ್ದು, ಭಾರಿ ಮೌಲ್ಯ ಉಳ್ಳದ್ದು ಅಂತ ಹೇಳ್ತಾರೆ ಬಿಟ್ಟರೆ ಯಾರು ತಗೊಳ್ಳುವುದಿಲ್ಲ.
ಹೌದಾ?
ಕಾರಣ ಭಾರಿ ಮೌಲ್ಯ ಉಳ್ಳದ್ದು,
ಹಾ, ಕಾರಣ ಭಾರಿ ಮೌಲ್ಯವುಳ್ಳದ್ದು.
ಅಂದಾಜು ಯಾರು ಹೇಳುವುದಿಲ್ಲ.
ಓ, ನಿನಗೆ ಅದ್ರ ಮೌಲ್ಯ ಬೇಡ, ಬಹುಶಃ ಅಂದಾಜೇ ಬೇಕಾದದ್ದು.
ಮೌಲ್ಯ ಬೇಕು, ಅಂದಾಜು ಬೇಕು, ಕೊಟ್ಟರೆ ಕೊಟ್ಟರೆ ಕಷ್ಟ ಆಗುದಿಲ್ಲ ಮತ್ತೆ.
ಏ, ನೀನು ಹೀಗೆ ಹೇಳಿದ್ರೆ ನನಗೆ ಗೊತ್ತಾಗುವುದಿಲ್ಲ.
ಹಾ,
ಅಂತ ವಸ್ತು ಯಾವುದು ಎನ್ನುವುದನ್ನು ನೀನು ತೋರಿಸಬೇಕು.
ಕಡೆಗೆ ನಮ್ಮ ಊರು ಶ್ರೇಷ್ಠಿಗಳೇ ಹೇಳಿದ್ರು, ಮಹಾರಾಜರಲ್ಲಿ ಹೋಗು, ಅವರೊಳ್ಳೆ ಅಂದಾಜು ಮಾಡ್ತಾರೆ.
ಹ್ಮ್ ಹ್ಮ್ ಆ ಮಹಾರಾಜರ ಅಂದಾಜು ಮಾಡ್ಲಿಕ್ಕೆ ಇರುವುದ?
ಎಲ್ಲ ಅಲ್ಲ, ಅವರು
ಅದಕ್ಕೆ ಬೆಲೆ ಕಟ್ಟುವಂತಹ ಯೋಗ್ಯತೆ ಇದ್ರೆ ಅದು ಮಹಾರಾಜರು.
ಯಾವುದೇ ಇದ್ರು ಅಂದಾಜು ಮಾಡ್ತಾರೆ ಅವರು.
ಹಾ, ಅದೇ ನಾನು ಹೇಳಿದ ಅರ್ಥ ಅದು ಉಂಟು.
ಆ ಯೋಗ್ಯತೆ ಅವರಿಗೆ ಒಂದು ಮಾತಿರೋದು, ಆದ್ರಿಂದ ಅವರಿಗೆ ತೋರಿಸು ಅಂತ ಹೇಳಿದ್ರು.
ಹಾ ಹಾ, ಎಲ್ಲುಂಟು ಅದು?
ತಗೊಳ್ಳಿ.
ಏ,
ವಿಸ್ಮಯದಿ ಶಂಕಿಸಿದ ನೃಪತಿ ಇವಾಗಿಂತು ತೊರಗಿತೆನ್ನ ಅಂಕಿತದಿ ಸುರಪ ಕರುಣಿಸಿದ ಕಡಗವಿದು. ಆ
ವೀರ ಸಹಸ್ರಾನಿ ಇದು ಇವನ ಕೈಗೆ ಏಕ್ ವರ್ಷ.
ಮಹಾರಾಜರ, ಒಂದು ಅಂದಾಜು ಹೇಳ್ಬೋದಾ?
ನೀನು ಹೇಳಿದ್ದು ಸರಿ ಉಂಟು, ಇದಕ್ಕೆ ಅಂದಾಜು ಮಾಡುವುದು ಬಹಳ ಕಷ್ಟ ಉಂಟು.
ಹಾ, ಇದಕ್ಕೆ ಆಚಾರ ಆಯ್ತಲ್ಲ ಮಾರ, ಎಲ್ಲರೂ ಹೀಗೆ ಆಯ್ತಲ್ಲ ನಮ್ಮ ಹೊಟ್ಟೆಗೆ.
ಸ್ವಲ್ಪ ಹೊತ್ತು ಆ ಕಡೆ ಇರ್ರಿ. ಎಂತ ಏನಾಯ್ತು?
ನಿಮಗೂ ಅಂದಾಜಿರ್ಲಿಲ್ಲ ಅಲ್ಲ?
ಅಂದಾಜು ಸಿಗ್ತದ, ಸ್ವಲ್ಪ ನೋಡ್ಬೇಕು. ನಿನಗೆ ಸರಿಯಾದ ಮೌಲ್ಯವನ್ನು ಕೊಡ್ತೇನೆ, ಸ್ವಲ್ಪ ಆ ಕಡೆ ಇರು.
ಕೊಡ್ತಾರೆ ಕಡೆಗೆ.
ಓ ಮೃಗಾವತಿ,
ಚಂದಿರಮುಖಿ ಬಾರೆ ತತ್ತೊಂದದಿ ಕುತಾಧಿ ದಿನ ತತ್ತೊಂದದಿ ಕುತಾಧೇ. ಚಂದಿರಮುಖಿ ಬಾರೆ ಮಲಯದ ಗಂಧಿನಿ ಶೃಂಗಾರೆ, ಮಲಯಜ ಗಂಧಿನಿ ಶೃಂಗಾರೆ. ಅಂದೇ ನಿನ್ನಯ ಸುಂದರ ತೋಳಿಗೆ, ಅಂದೇ ನಿನ್ನಯ ಸುಂದರ ತೋಳಿಗೆ ಚಂದದಿ ತೊಡಿದಿಗ ಬಂಧುರ ಕಟಕವೋ. ಚಂದಿರಮುಖಿ ಬಾರಿ ಮಲಯಜ ಗಂಧಿನಿ ಶೃಂಗಾರೆ, ಚಂದಿರಮುಖಿ ಬಾರೆ.
ಓ ಚಂದಿರಮುಖಿ ಮೃಗಾವತಿ, ಬಹಳ ಸಂತೋಷವಾಯಿತು.
ಏನು ಪ್ರಭು? ಹ್ಮ್
ಯಾವತ್ತೂ ನಿನ್ನಲ್ಲಿವರೆಗಾಗಿ ಬರುವಂತಹ ನಾನು ಇವತ್ತು ನಿನ್ನ ಸಭೆಗೆ ಕರೆಸಿದ್ದೇನೆ.
ಹಾ ಹ್ಮ್ ಏನು?
ಕಾರಣ ಇಲ್ಲದೇ ಇಲ್ಲ. ಒಂದು ದೇವಲೋಕಕ್ಕೆ ಹೋದದ್ದು ನಾನು,
ಯಾರು? ಹಾ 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 ಹೌದು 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 ಹೌದು.
ನನಗೆ ಸನ್ಮಾನ ಆದದ್ದು ದೇವೇಂದ್ರ ಮಾಡಿಸಿದ್ದು.
ಯಾರು ಮಾಡಿಸಿದ್ದು? ಅಯ್ಯೋ, ನೆನಪೇ ಹೋಗಿತ್ತು ನನಗೆ.
ಅವ ಸನ್ಮಾನದಲ್ಲಿ ಕಡಗವನ್ನು ಕೊಟ್ಟಿದ್ದು ನನಗೆ, ಸನ್ಮಾನದಲ್ಲಿ ಕೊಟ್ಟದ್ದು.
ಯಾರಿಗೆ? ಯಾಕೆ ನಿಮ್ಗೆ ಯಾಕೆ ಸನ್ಮಾನ ಮಾಡಿದ್ದು?
ನನ್ನ ತಂದೆ ಶತಾನಿಕರಿಂದ ಉಪಕೃತರಾಗಿರುವಂತಹ.
ಓ ಅಯ್ಯೋ, ಹೌದು ಹೌದು, ನನಗೆ ನೆನಪಿತ್ತು, ನೆನಪು.
ನಿನಗೆ ಆಗಾಗ ಮರ್ತೋಗ್ತದೆ, ಗೊತ್ತುಂಟು ನನಗೆ.
ಹ್ಮ್ ಹ್ಮ್ ಏನು?
ಅಂದು ಹೋಗುವಾಗಲೇ ಮೊದಲು ಕೊಟ್ಟ ಮಾತು, ದೇವೇಂದ್ರ ಕೊಡುವಂತಹ ಉಡುಗೊರೆಯನ್ನ ನಿನಗೆ ಕೊಡ್ತೇನೆ ಎನ್ನುವುದಾಗಿ ಪ್ರೀತಿಯಿಂದ ಒಲಿದು ಕೊಟ್ಟಂತಹ ಕಡಗ, ಅದನ್ನು ನಿನ್ನನ್ನ ಸುಂದರ ತೋಳಿಗೆ ನಾನು ತೋರಿಸಿದ್ದೆ.
ಹಾ ಸರಿ. ಹಾ
ಅದೇನು ಕಾಣ್ತಾ ಇಲ್ಲ, ಎಲ್ಲೋಯ್ತು?
ಅದು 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 ಇಲ್ಲಿತ್ತು, ಇಲ್ಲಿ
ಬಹಳ ಬೆಲೆ ಬಾಳುವುದು ಅದನ್ನು.
ಅದು ನೀವು ನಾನು ಎಷ್ಟು ಬಾರಿ ಹೇಳಿದ್ದೇನೆ, ನನಗೆ ಹಳೇದೆಲ್ಲ ಕೇಳಬೇಡಿ, ನೆನಪಿಲ್ಲ ಅಂತ.
ಹಾ
ಹಾ, ಗೊತ್ತಾಯ್ತು ಗೊತ್ತಾಯ್ತು, ಅದು ಇದ್ದಿತ್ತು ಕಾಡಿನಲ್ಲಿ ನಿಮಗಾಗಿ ಹುಡುಕುತ್ತಾ ಇದ್ನಾ, ದುಃಖಿಸ್ತಾ ಇದ್ನಾ, ಹಾಗಾಗಿ ಆ ಕಾಡಿನಲ್ಲಿ ಎಲ್ಲೋ ಬಿದ್ದಿರ್ಬೇಕು.
ಹ್ಮ್ ಹ್ಮ್
ಆ ಯೋಗಿನಿ ನನ್ನನ್ನು ತಳ್ಳಿದಾಗ ಆ ಪ್ರಪಾತಕ್ಕೆ ಬಿದ್ದಾಗ ಎಲ್ಲೋ ಬಿದ್ದಿರ್ಬೇಕು ಅದು.
ತೊಂದರೆ ಇಲ್ಲ. ಒಬ್ಬ ಹೀನ ತಂದು ತೋರಿಸಿದಾಗ ನನಗೆ ಆಶ್ಚರ್ಯ ಆಯಿತು. ತೊಂದರೆ ಇಲ್ಲ, ನೀ ಹೋಗು, ನೀ ಹೋಗು.
ಇನ್ನು ನೀವು ಹಾಗಿದ್ದಲ್ಲ ಕೇಳಬೇಡಿ.
ಆಯ್ತಾಯ್ತು. ಕೊರಚ,
ಇದು
ಬಾರಯ್ಯ ಕೊರಚ ಹೀಗೆ.
ಇದು ಒಂದು ಅಂದಾಜು ಹೇಳಿ ಬಂದಾಯ್ತಲ್ಲ.
ಏ, ಇದು ಅಂದಾಜು ಮಾಡುವಂತಹ ವಿಷಯ ಅಲ್ಲ.
ಹಾ.
ನಿನ್ನಂತವನಿಗೆ ಆ ಕಡಗ ಸಿಕ್ಕಿದೆ ಅಂತ ಆದ್ರೆ, ನೀನ್ ಇಲ್ಲಿಯವರೆಗಾಗಿ ತಂದು ಬೆಲೆ ಕಟ್ಟುವುದಕ್ಕೆ ಹೇಳ್ತೀಯ ಅಂತ ಆದ್ರೆ, ಅದು ನಿನಗೆ ಎಲ್ಲಿಂದ ಸಿಕ್ತು, ಹೇಗೆ ಸಿಕ್ತು, ಎಲ್ಲಿಂದ ಕದ್ದೆ ಹೇಳು.
ಹಾ. ಹೌದು. ಹಾ. ಹಾ. ಒಡೆಯ, ನಾನು ಬಡವ ಇರ್ಬೋದು,
ಹ್ಮ್ ಹ್ಮ್
ಬೇಡಿ ತಿಂತೇನೆ ಬಿಟ್ಟರೆ ಕಳ್ತನ ಮಾಡುವಂತವಲ್ಲ ನಾನು.
ಅಂದ್ರೆ
ನನಗಿದು ಕಳ್ತನ ಮಾಡ್ತಾರೆ
ನೀನು ಕಳ್ಳತನ ಮಾಡಲಿಲ್ಲ ಅಂತ ಆದ್ರೆ ಅದು ನಿನ್ನ ಕೈಗೆ ಹೇಗೆ ಬಂತು?
ಕೊಟ್ಟರು ಮಾರ್ರೆ ಒಬ್ರು.
ಯಾರು ಕೊಟ್ರು?
ಓ ಅಂತ ನನ್ನ ಉದ್ಯೋಗದಂತೆ ನಾನು ಹಾವು ಹಿಡಿದು ಒಂದ್ ದಿವಸ ಅಲ್ಲಿ ಕೇಳಬೇಕು ಅಂತಿದ್ದೆ.
ಹಾ. ಹ್ಮ್. ಹ್ಮ್.
ಒಬ್ಬ ಹುಡುಗ ಬಂದ, ನೋಡ್ಲಿಕ್ಕೆ ಚಂದಿದ್ದ ಹುಡುಗ.
ಹ್ಮ್. ಹ್ಮ್.
ಅವೆಲ್ಲ ಹಾವಲ್ಲ ಹಾಗೆ ಮಾಡ್ಬೇಡ, ಹಾವನ್ನು ಬಿಡು ಬಂದ.
ಹಾ ಹಾ.
ಆಗುದಿಲ್ಲ ಮರ, ಹೊಟ್ಟೆ ಪಾಡು ನಮ್ಗಂತ ಹೇಳ್ದೆ.
ಹಾ.
ನೀನು ಹೊಟ್ಟೆ ಪಾಡಿ ವ್ಯವಸ್ಥೆ ಅಲ್ವಾ, ನಾನು ವ್ಯವಸ್ಥೆ ಮಾಡ್ತೆ, ಹಾವು ಮೊದಲು ಬಿಡು ಅಂದ.
ಹಾ. ಹ್ಮ್.
ಹಾವನ್ನು ಬಿಟ್ಟೆ.
ಹ್ಮ್.
ಆ ಹುಡುಗ ಕೊಟ್ಟಂತ ಕಡಗ ಅದು ಕೊಟ್ಟಿದ್ದು.
ಆ ಹುಡುಗ ನಿನಗೆ ಎಲ್ಲಿರ್ಪನ ಹುಡುಗನು?
ಹುಡುಗನು ಎಲ್ಲಿದವನ ಹುಡುಗನು ಹಿಡಿದುತ್ತ ಮಲ್ಲ ಭಟರನು ಕೊಡುವೆನು, ಹಿಡಿದುತ್ತ ಮಲ್ಲ ಭಟರನು ಕೊಡುವೆನು, ಒಳ್ಳೆ ಬಳುವಳಿಯ ಗುರುವೆ ಸಂಶಯವಾಗಿಲ್ಲ ಸುಖದಲ್ಲಿ ಬಾಳುವೆ.
ಏ ಕೊರಚ, ಒಬ್ಬ ಹುಡುಗ ಕೊಟ್ಟದ್ದ, ಎಲ್ಲಿರ್ಪನ ಹುಡುಗನು ಎಳೆದುತ್ತ.
ಓ ಹೌದು, ಯಾರೇ ಬೇಕಿತ್ತು ಮಾರ್ರೆ, ನಮ್ಮ ಗೋಳೊಂದು ಯಾರಿಗೂ ಬೇಡ ಮಾರ್ರೆ. ಅವೊಂದು ಯಾಕಾದ್ರೂ ಸಿಕ್ತಿದ್ದೋ ಏನೋ ಆ ದಿವಸ. ಅವನ್ ಕೊಟ್ಟ ನಾ ಇಡೀ ಊರ್ ತಗ ತಿರುಗ್ತಿದ್ದೆ. ಇವ್ರದನ್ನು ಕೊಟ್ರೆ ಈಗ ಆ ಹುಡುಗ ಎಲ್ಲಿದ್ದ, ಆ ಹುಡುಗ ನಂಗೂ ತುಟ್ಟ ಮಾರ್ರೆ.
ಏ
ಅವ ಶರಾವತಿ ಹೊಳೆ ಹತ್ರ ತಿರ್ತಿದ್ದ ಆ ದಿವಸ. ಹಾ,
ಗೊತ್ತಾಯ್ತು ನನಗೆ ಅವ ಹೊಳೆಕಡೆ ತಿರುಗುವ ಅಂತ.
ಈ ಶರಾವತಿ ಹೊಳೆ ಹತ್ರದಲ್ಲಿ ನಂಬ್ಕೊಂಡು ನಮ್ ಕತೆಗೆ ಅದತ್ರ ಐತಿ.
ಏ, ಎಲ್ಲ ಹೊಳೆ ಹತ್ತದವ್ರಿಗೆ ಹೇಳಬೇಡ.
ಹಾ ಹಾ
ಇಲ್ಲಿ ಬಾರ ಇಲ್ಲಿ. ನೀನು ಅವನನ್ನು ಕರೆದು ತಂದೆ ಅಂತಾದ್ರೆ ನೀನು ನಿರಪರಾಧಿ.
ಹಾ. ಹಾ.
ಇಲ್ಲ ಅಂತಾದ್ರೆ ನಿನಗೆ ಶಿಕ್ಷೆ ಆಗ್ತದೆ.
ಅಯ್ಯಯ್ಯೋ.
ನೀನು ಕರೆ ತಂದ್ರೆ ಬದುಕಿನುದ್ದಕ್ಕೂ ಸುಖವಾಗಿ ಬಾಳುವ ಹಾಗೆ ವ್ಯವಸ್ಥೆ ನಾನು ಮಾಡ್ತೇನೆ, ಬಹುಮಾನ ಕೊಡ್ತೇನೆ.
ಹಾ ಹಾ. ಮರ ಹಾಗೆಲ್ಲ ಬರೋ ಹುಡುಗ ಅಲ್ಲ, ಬಹಳ ಚುರುಕಿದ್ದ ಮರ, ನಂಗೆ ಕೊಟ್ರು ಕೊಟ್ಟವ.
ಏ ಹೇಳ್ತಾ ಇರುವ ಮಹಾರಾಜ, ಕೆಲವು ಮಲ್ಲ ಭಟರನ್ನ ನಿನ್ನೊಟ್ಟಿಗೆ ಕಳುಹಿಕೊಡ್ತೇನೆ ಧೈರ್ಯಕ್ಕೆ.
ಹಾ ಹಾ ಹಾ. ಅಡ್ಡಿಲ್ಲ, ಇದು ಅದು ಒಂದು ಮರ ಇದೆ.
ಎಂತದ್ದು?
ನಂಗೆ ಆವಾಗ ನೆನಪಾಗಿತ್ತು ಹೇಳ್ಬೇಕಂತ.
ಏನು?
ಆ ಹುಡುಗನ್ ನೋಡಿದೆ ನಾನು, ಬಹಳ ಚಂದಿದ್ದ.
ಹ
ಮತ್ತೆ ಹುಡುಗ ನೋಡ್ಲಿಕ್ಕೆ ಹೇಗಿದ್ದ ಅಂದ್ರೆ, ಆ ಹುಡುಗನ ಪ್ರಾಯದಲ್ಲಿ ನೀವು ಹಾಗೆ ಇದ್ರು ಅಲ್ಲ, ನಿಮ್ಮ ಪ್ರಾಯಕ್ಕೆ ಆ ಹುಡುಗ ನಿಮ್ಮ ಹಾಗೆ ಆಗ್ತನೋ ಏನು
ಹ ಬರಲಿ. ನಿನ್ನದು ಹರಕೆ ಉಂಟಾ?
ಇಲ್ಲಪ್ಪ.
ನನಗೆ ಸಂತಾನ ಉಂಟಾ?
ಅಲ್ಲ, ಹಾಗೆಲ್ಲ ಒಬ್ಬರಂತೆ 7 ಮಂದಿ ಇರುವುದಿಲ್ವಾ?
ಕೇಳಿದ್ಯಾ? ಹಾಗೆ ನನ್ನ ಹೋಲಿಕೆ ಅವನಿಗುಂಟು.
ನೀವು ಅದನ್ನ ಯಾಕೆ ಆಲೋಚನೆ ಮಾಡ್ತೀರಿ? ಹಾ ಹಾ ಅಡ್ಡಿಲ್ಲ, ನೋಡ್ಕೊಂಡು.
ಏನೇ ಆಗಲಿ ಮೊದಲೇ ಕರ್ಕೊಂಡು ಬಾ ಅವನನ್ನ.
ನಮಸ್ಕಾರ ಮಾರಾಯ. ನೀನು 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 ಬೇಡ ಹೇಳ್ತಿದ್ದೆ. ನೀನು
ತಗೊಳ್ಳೋತ್ತೆ ಚಂದ ಮಾಡಿ ತಗೊಂಡೆ.
ಹೊರ ಚಂದ ಮಾಡ್ಕೊಟ್ಟೆ ನಮ್ಗೆ ತೆಗ್ದಾರೆ ನೀನೀಗ. ಹೊಟ್ಟೆ ಜಲ್ದಿ ಬಟ್ಟೆ ಗೊತ್ತಿ ಆಯ್ತು ಈಗ. ಇನ್ನು ಊರು ತಿರ್ತಿದ್ದೆ ನಾನು. ಅಂದಾಜು ಒಬ್ಬರು ಹೇಳುದಿಲ್ಲ.
ಅಲ್ಲಿ ನೀರು ಉಂಟು, ಮತ್ತೊಂದು ಸ್ವಲ್ಪ ಹಾಕೊಡು.
ಹಾ, ಜೊತೆ ಉಂಟು.
ಕಂತು ರೂಪನ ಕಂಡು ಅಂತರಿಂದ್ರಿಯ ಕರಗೆ,
ನಿನಗೆ ವ್ಯವಸ್ಥೆ ಆಗ್ತದೆ ಆ ಕಡೆ ಹೋಗು.
ಅಲ್ಲ ಬಾಬಾ, ಇಲ್ಲಪ್ಪ, ಇದೆಯಾ
ಮತ್ತ ಅಂದಾಜು ಕೇಳಬೇಡ.
ಒಟ್ಟು ಜೀವನದಲ್ಲಿ ವ್ಯವಸ್ಥೆ ಬಿಟ್ಟರೆ ನಮ್ಗೆ ಒಂದು ದಿವಸ ವ್ಯವಸ್ಥೆ ಆಗುದಿಲ್ಲ, ಗೊತ್ತಾಯ್ತು. ಈ ಶರವತಿ ತೀರ್ಥ ನಮ್ಗೆ ನಮ್ಗೆ ಅನ್ನಂತ ಆಯ್ತು.
ನೋಡು, ನೀನು ನಂಬಿಕೊಳ್ತೀಯ ಅಂತ ಆದ್ರೆ ಕೈ ಬಿಡುವುದಿಲ್ಲ.
ಅವನು ಹುಡುಕ ಸ್ವಲ್ಪ ಅಲ್ಲ, ನಾನು ಇಲ್ಲಿಂದ ಹಿಡಿದು ಅಲ್ಲಿ ಹೋದೆ.
ಹ, ಹಾಗಾಗಿ ಚಂದ್ರನ್ ಕಳ್ಸದ್ದು.
ಸುಮಾರು ಬೆಳ್ಳಿ ಸುಮಾರು ಬೆಳ್ಳಿ ಬಕ್ಕಿದ ಮುಂದೆ ಹೋಗಿ ಅಲ್ಲಿ ಮೇಲತ್ತಿ ಮುಂದೆ ಹೋಗಿ ಅಲ್ಲಿ ಇದ್ದ.
ನೀನೇ ಕಾಣೆ ಆದ್ರೆ ಕಷ್ಟ ಅಂತ. ಸ್ವಲ್ಪ ಹೊತ್ತು ಮೂಡ್ಕಡೆ ಹತ್ರ ನಿಲ್ಬೇಕಿತ್ತು.
ಅಲ್ಲಿ ತೋಡಲ್ಲಿ ಬೆಳ್ಳುಳ್ಳಿ
ಅಲ್ಲೋಗಿಲ್ಲ, ಅಲ್ಲಿ ಇಚ್ಚು ಒಂದು ಬೆಳ್ಳುಳ್ಳಿ.
ಕಂತು ರೂಪನ ಕಂಡು ಅಂತರಿಂದ್ರಿಯ ಕರಗೆ, ನಿಂತ ಠೀವಿಗೆ ಭೂಪತಿಯು ಬೆರಗಾಗಿ ಅವನೀಕಾಂತ ಬೆರಗಾಗಿ ನುಡಿಸಿದನು. ಬಂದೆಯ ಕಡುಮೋತು ಬಾಲಕ, ಬಂದೆಯ ಕಡುಮೋತು ಬಾಲಕ, ತಂದೆ ತಾಯಿಗಳು ಯಾರು ಬೇಡೈ, ತಂದೆ ತಾಯಿಗಳು ಯಾರು ಬೇಡೈ. ಇಂದು ನಿನ್ನಯ ಬೆಸರು ಮನಕಾನಂದವಿಗುದೈ ನೋಡಲು, ಇಂದು ನಿನ್ನಯ ಬೆಸರು ಮನಕಾನಂದವಿಗುದೈ ನೋಡಲು. ಇಂದು ನಿನ್ನಯ ಬೆದರು ಮನಕಾನಂದವಿಗುದೈ ನೋಡಲು. ಆ
ಬಂದೆಯೇ ಕಡುಮುತ್ತು ಬಾಲಕ, ನಿನ್ನನ್ನು ಕರೆಸುವಾಗ ಇರುವಂತಹ ಸಿಟ್ಟು ಈಗ ನನ್ನಲ್ಲಿಲ್ಲ.
ಹ್ಮ್. ಆ ಹ್ಮ್ ಹ್ಮ್
ಪುತ್ರ ವಾತ್ಸಲ್ಯದ ಸುಖವನ್ನು ಅನುಭವಿಸದೇ ಹೋಗಿರುವಂತಹ ನಾನು ನಿನ್ನನ್ನು ಕಂಡಾಗ ನನಗರಿವಿಲ್ಲದೆ ಆ ವಾತ್ಸಲ್ಯವನ್ನು ಅನುಭವಿಸ್ತಾ ಇದ್ದೇನೆ.
ಆ ಹ್ಮ್ ಆ
ಮಗು, ಯಾರು ನೀನು?
ಏನು? ಆ ಆ ಆ
ನಿನ್ನ ಹೆಸರೇನು? ಅಪ್ಪ ಅಮ್ಮ ಯಾರು? ನಿನ್ನ ಪೂರ್ವಾಪರ ಏನು ಹೇಳು.
ನನ್ನ ವಿಚಾರವ
ಭೂರಮಣನೆ ಬಳಿ ಬಳಿರೆ ನೆಂದೆನು ಚೋರತನದಿ ತಂದೋ.
ಬಳಿ ಬಳಿ
ಭೂರಮಣನೆ ಬಳಿ ಬಳಿರೆ ನೆಂದೆನು ಚೋರತನದಿ ತಂದು, ಚೋರತನದಿ ತಂದು.
ಎನ್ನ ಏನಾಯ್ತು?
ಆರೆಂದರಿಯದೆ ಮುತ್ತಿದೆಯನ್ನನೋ, ಯಾರೆಂದರಿಯದೆ ಮುತ್ತಿದೆಯನ್ನ ವಿಚಾರಿಸಲೇಕಿಂದೋ. ಆರೆಂದರಿಯದೆ ಮುತ್ತಿದೆಯನ್ನ ವಿಚಾರಿಸಲೇಕಿಂದೋ.
ಭೂರಮಣನ ಫಳಿ ಫಳಿರೆ. ನಾನು ಯಾರು ಎತ್ತ ಎನ್ನುವುದು ಹಾಗೆ ಗೊತ್ತಿಲ್ಲ. ಇಲ್ಲಿವರೆಗಾಗಿ ರಟ್ಟೆ ಕಟ್ಟಿ ನನ್ನನ್ನು ಇಲ್ಲಿವರೆಗಾಗಿ ಎಳೆತರಿಸಿ ಈಗ ವಿನಯದಿಂದ ನನ್ನಲ್ಲಿ ಮಾತಾಡುವುದಕ್ಕೆ ಮನ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ನೀನು ಕೇಳಿದ್ದಕ್ಕೆಲ್ಲ ಉತ್ತರ ಕೊಡಲಿಕ್ಕೆ ಇರುವ ಜನ ನಾನಲ್ಲ.
ಹ್ಮ್
ನನ್ನನ್ನ ಸೆರೆ ಕಟ್ಟಿ ಎಳೆತರುವುದಕ್ಕೆ ನಾನು ಏನಂತ ಅಪರಾಧ ಮಾಡಿದೆ?
ಕಾರಣ ಇಲ್ಲದೆ ಇಲ್ಲ ಹುಡುಗ, ನಿನಗೆ ಅರಿವಿಲ್ಲದೆ ಹೋಯ್ತು.
ಆ
ಅಪರಾಧಿಯನ್ನು ಎಳೆತರುವ ಹಾಗೆ ನಿನ್ನನ್ನು ಕರೆಸದ್ದು ಸತ್ಯ.
ಆ ಹ್ಮ್ ಆ
ಅದಕ್ಕೆ ಕಾರಣವಾದದ್ದು ನಿನ್ನಲ್ಲಿರುವಂತಹ ಕಡಗ. ನೀನು ಆ ಕೊರತರಿಗೆ ಕೊಟ್ಟೆ, ಅವ ಇಲ್ಲಿವರೆಗಾಗಿ ತಂದು ಕೊಟ್ಟ.
ಆ ಆ ಆ ಹ್ಮ್ ಆ
ಅದು ನಿನ್ನಲ್ಲಿ ಇತ್ತು ಅಂತಾದ್ರೆ ಅದು ನಿನಗೆ ಎಲ್ಲಿಂದ ಬಂತು, ಯಾರು ಕೊಟ್ಟರು ಎನ್ನುವುದನ್ನು ತಿಳಿಯಬೇಕು. ಹೇಳು ನೀನು.
ಜನನಿ ಮೃಗಾವತಿ
ಮಣಿಮಯ ಕಡಗವಿದೋ ಜನನಿ ಮೃಗಾವತಿಯನಗಿತ್ತಿಗ ಮಣಿಮಯ ಕಡಗವಿದೋ, ಇತ್ತಿಗ ಮಣಿಮಯ ಕಡಗವಿದೋ. ಕನಬನಗಾಸ್ತ ನೀ ಬಾಲನ ಅನುಜನು ನಾನಿಂದ.
ಆ ಕಡಗದ ವಿಚಾರವಾಗಿ ನೀನು ಪ್ರಶ್ನೆ ಮಾಡ್ತೀಯ ಅಂತಾದ್ರೆ ಇದು ನನಗೆ ಧರ್ಮಕ್ಕೆ ಸಿಕ್ಕಿದ್ದಲ್ಲ, ಯಾರಿಂದಲೂ ಅಪಹರಿಸಿ ತಂದವ ನಾನಲ್ಲ.
ಮತ್ತೆ ಹಾ,
ನನ್ನ ತಾಯಿ ಮೃಗಾವತಿ ಎನಗಿತ್ತಿ.
ಸಾಕು ಕಳಕದಿರುವ, ಸಾಕು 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 ಕಳಕದಿರಲು ಸಕಸಾನೀಕ ಗೆಲ್ಲಿಯ ಸುಖ ನೀನು. ಅವಿವೇಕಿ ಜನನಿ ಮೃಗಾವತಿಯ ಬಿಡು ಕಾಕು ಮತ್ತೆ.
ಬಾಯಿಗೆ ಬಂದ ಹಾಗೆ ಮಾತಾಡುವುದನ್ನು ಹಲುಬುವುದು ಅಂತ ಹೇಳುವುದು, ಗಳಹುವುದು ಅಂತ ಹೇಳುವುದು.
ಹಾ, ಅದನ್ನು ಮಾಡ್ಲಿಲ್ಲ.
ಈ ಕಾಲಕ್ಕೆ ನಿನ್ನದು ಹಾಗೆ ಆಯ್ತು.
ಏನಾಯ್ತು?
ಒಬ್ಬ ಅರಸನ ಎದುರಿಗೆ ಸುಳ್ಳು ಹೇಳುವುದಕ್ಕೆ ಮುಂದಾಗ್ತಾ ಇದ್ದಿ. ಸುಳ್ಳು ಹೇಳುವುದು ದೊಡ್ಡದಲ್ವ, ಆದದ್ದು ಸತ್ಯದ ತಲೆ ಮೇಲೆ ಹೊಡೆದ ಹಾಗಿರ್ಬೇಕಂತೆ.
ಹಾ ಹಾ ಹ್ಮ್ ಹಾ ಹೌದು
ಏನ್ ಹೇಳಿದೆ? ಮೃಗಾವತಿಗೆ ಮಗ, ಸಹಸ್ರಾನಿಕನಿಗೆ ಮಗ ಅಂತ ಆಯ್ತು.
ಹೌದು.
ಎಲ್ಲಿದ್ದಾನೆ ಸಹಸ್ರಾನಿಕನಿಗೆ ಮಗ?
ಹಾ ಹಾ
ಸಹಸ್ರಾನಿಕ ಇಲ್ಲೇ ಇದ್ದಾನೆ. ಅಂದ್ರೆ ನಿನ್ನ ಮಾತಿನ ಅರ್ಥ ದೊಡ್ಡವರ ಹೆಸರನ್ನು ಹೇಳಿ ಬದುಕುವುದಕ್ಕೆ ಬಯಸಿದ ನೀನೊಬ್ಬ ಸುಳ್ಳುಗಾರ.
ವೀರ ಉದಯಿನ ಸಟೆಯ ಮಾಡಲು, ವೀರ ವೀರವುದೇನ ಸಡೆನಾಡಿನ ತೋರು ಮಾತಾಯಿರು ಮುನಿಯ ಕುಟೀರದ ನೀನಾದ ಎಂದು ವಿಚಾರ ಗೈವೆ
ವೀರ ಉದಯನು ಸಟೆಯ ನಾಡನು ಅಮೃತವನ್ನು ಆಡಿ ಆಗಬೇಕಾದದ್ದೇನು ಇಲ್ಲ. ನಾನು ಹೇಳಿದ್ದೆಲ್ಲವೂ ಸತ್ಯ. ಏ, ಹೇಳಿದೆಲ್ಲ ಮೃಗಾವತಿ ಅಂತ ಹೇಳಿದ್ರೆ ನಂಬುದಿಲ್ವಾ? ನನ್ನನ್ನು ಒಡಗೂಡಿ ಬಾ, ನನ್ನ ತಾಯಿಯಲ್ಲಿ ಅಂತ ತೋರಿಸಿಕೊಡ್ತೇನೆ.
ನೀನು ತೋರುವುದು
ಎಂತ ನೀನು ತೋರಿಸಲೆಂದರೆ ನನಗೆ ಕಾಣಿಸುವೆ ನೋಡವಳ ಎಂತದ ಕಾಣಿಯಲು ಕರೆದಂದು ಕಿರಿದ
ಏನು? ನಿನ್ನೊಟ್ಟಿಗೆ ಬಂದೆ ಅಂತಾದ್ರೆ ನೀನು ನನ್ನ ಮೃಗಾವತಿಯನ್ನು ತೋರಿಸುವುದ?
ನನ್ನ ಅಮ್ಮನ ತೋರಿಸ್ತೇನೆ, ನೀನೇನು ತೋರಿಸ.
ನೀನು ತೋರುವುದೆಂತು ನಾನೇ ಈಗ ತೋರಿಸ್ತೇನೆ. ಮೃಗಾವತಿ
ಏನು
ನೋಡು, ಇಲ್ಲೊಬ್ಬ ಹುಚ್ಚ ಬಂದಿದ್ದಾನೆ.
ಏನಂತೆ?
ಅವ ಮೃಗಾವತಿಯ ಮಗನಂತೆ. ನಮಗೆ ಮಕ್ಕಳೇ ಇಲ್ಲ, ಎಷ್ಟು ಹರಕೆ ಹೊತ್ತಿದ್ದೇನೆ ನೋಡು.
ಯಾರು ಎಲ್ಲಿ?
ಅವನೇ ಅವನೇ.
ಜನನಿಯಂದೇ ತಿಳಿದು ಜನನಿಯಂದೇ ತಿಳಿದು ಚರಣಕ್ಕೆ ಮಣಿದು ಮುದ್ದಿದಲೊಮ್ಮೆ.
ನೋಡಿದ್ಯಮ್ಮ, ನೋಡಿದೆ ಅಮ್ಮ ಅವ ಆಡುವಂತ ಮಾತನ್ನ.
ಅಂದ್ರೆ
ನಾನು ನಿನ್ನ ಮಗನ ಅಲ್ವಂತೆ, ಅವ ಏನು ತೋರಿಸುವುದು ನಾನು ತೋರಿಸ್ತೇನೆ ಅಂತ ಹೇಳ್ತಾ ಇದ್ದಾನೆ.
ಅಂದ್ರೆ ನಾನು ಛೀ!
ನನ್ನ ಅಮ್ಮ ಮೃಗಾವತಿ.
ತನೆಯರಮಗಿಲ್ಲ
ತಲೆಯ ಎನಗಿಲ್ಲ.
ಛೀ ತೊಲಗು ಛೀ ತೊಲಗೆಂದು ಹೇಳುವ ಹೊಗೆಯೇ
ಛೀ, ತೊಲಗು. ನನ್ನನ್ನು ನೋಡಿ ಅಮ್ಮ ಅಮ್ಮ ಅಂತ ಹೇಳ್ತಾ ಇದೀಯ. ಇಲ್ಲಿರುವಂತ ರಾಜ್ಯ ಸಂಪತ್ತು ಅಧಿಕಾರದ ಆಸೆಯಿಂದ ಕಂಡ ಕಂಡವರನ್ನು ತಾಯಿ ಅಂತ ಹೇಳುವ ಬಂಡ ನೀನು.
ಜನನಿಯಲ್ಲಿ
ವಾತ್ಸಲ್ಯ ಪಡೆದು ಜನಗೆ ಹಾಗೆ ಮಾಯ ಮೃಗವತಿ ಅಕ್ಷರಿ
ಜನನಿಯಲ್ಲಿ ವಾತ್ಸಲ್ಯ ಮೂಡದು.
ಏನು?
ಇವಳು ನನ್ನ ತಾಯಿ ಅಲ್ಲ, ಇವಳು ನನ್ನ ತಾಯಿ ಅಲ್ಲ, ಇವಳು ಮಾಯಾ ಮೃಗಾವತಿ.
ತಿಳಿದೆ ದ್ರೋಹಿ ತಿಲೋತ್ತಮೆ ತಿಳಿದೆ ದ್ರೋಹಿ ತಿಲೋತ್ತಮೆ ಪಂಥವ ಎಂದು ಕಡ ನವಮಾಸ ಕಾರಣಿ ಕೊಡುವೆ ನಿಚ್ಚಳ ಎನ್ನುತ್ತ
ಮಾಯಾ ಮೃಗಾವತಿ.
ಹೌದು,
ಇವಳಲ್ಲಿ ವಾತ್ಸಲ್ಯ ಇಲ್ಲ.
ಇಲ್ಲ.
ಇವಳು ಯಾರು? ಓಹೋ, ಒಂದು ಪ್ರತಿಜ್ಞೆ ಮಾಡಿದ ತಿಲೋತ್ತಮೆ, ತಿಲೋತ್ತಮೆ.
ರೂಢಿ ಬಾಲಕ.
ರೂಢಿ ಬಾಲಕ ಈ ಪಂಥ ರೂಢಿ ಪಾಲಕ ತೀರಿದೆನ್ನಯ ಪಂಥ ಕೂಡಿ ಸುಖಿಸಿದ ನಿನ್ನೆ ಬಹುದಿನ ನೋಡೆನು ತದಾನೈದಳು.
ರೂಢಿ ಪಾಲಕ, ಈಗ ನಿನಗೆ ಸತ್ಯದ ಅರಿವಾಯಿತಾ? ನಾನು ನಿನ್ನ ಹೆಂಡತಿ ಅಲ್ಲ, ನಾನು ಮಾಯಾ ಮೃಗಾವತಿ. ನಾನು ದೇವಲೋಕದಲ್ಲಿರುವಂತಹ ಅಪ್ಸರೆ ತಿಲೋತ್ತಮೆ. ಅಂದು ನಾನು ನಿನ್ನಲ್ಲಿ ಆಡಿದ್ದೇನೆ, ಹೇಗಾದರೂ ಮಾಡಿ ನಿನ್ನನ್ನು ಕೂಡಿಯೇ ಕೂಡುತ್ತೇನೆ ಎನ್ನುವ ಹಾಗೆ ನಿನ್ನನ್ನು ಕೂಡಬೇಕೆನ್ನುವ ಕಾರಣಕ್ಕಾಗಿ ನಿನ್ನ ಹೆಂಡತಿಯ ರೂಪ ಧಾರಣೆ ಮಾಡಿ ನಾನು ಇಲ್ಲಿಗೆ ಬಂದಿದ್ದೇನೆ. ರೂಢಿ ಪಾಲಕ ಕೇಳು, ತೀರಿದೆನ್ನಯ ಪಂಥ. ನನಗೆ ಸಂಬಂಧದ ಅನುಬಂಧ ಇಲ್ಲ, ಯಾವುದೇ ವ್ಯಾಮೋಹ ಇಲ್ಲ. ನನ್ನ ಆಸೆಯನ್ನು ನಾನು ನೆರವೇರಿಸಿಕೊಂಡಿದ್ದೇನೆ.
ಸಂಸಾರ ಹೊರಮಾಡಿದ ಧೂರ್ತೆ.
ನಾನಿನ್ನ ತೆರಳುತ್ತೇನೆ, ನಾನಿನ್ನ ದೇವಲೋಕವನ್ನು ಸೇರ್ತೇನೆ.
ದೇವಲೋಕ ಹೇಗೆ ಹೋಗೋದು?
ನಿನ್ನ ಕೈಗೆ ಸಿಗುವುದಿಲ್ಲ.
ಹೋದ್ಲು ಹೋದ್ಲು.
ಅವಳು ಮ್ಯಾಲೋಗಲ್ಲಿ ಸೇರಾಯ್ತು, ಇಲ್ಲಿ ನೀವು ಕತ್ತಿ ಬೀಸ್ತಾ ಇದ್ದೀರಿ, ಏನು ಪ್ರಯೋಜನ ಉಂಟು?
ಸಿಕ್ಕರು ಕತ್ತರಿಸಿ ಒಗೆವ ಅಂದ್ಕೊಂಡಿದ್ದೆ, ಸಿಗದೆ ಹೋದ್ಲು.
ಅಪ್ಪ, ತಪ್ಪಾಗಿ ತಿಳಿದುಕೊಳ್ಬಾರ್ದು, ಸತ್ಯವನ್ನೇ ನಾನು ಹೇಳಿದ್ದು. ಆದ್ರೆ ಏನ್ ಮಾಡೋಣ, ಈಗ ಒಂದ್ ಸ್ವಲ್ಪ ಬೇಸರ ಆಗುದು.
ಏನು
ಇಷ್ಟು ಕಾಲವೂ ನೀವಿದ್ದದ್ದು ಒಂದು ಸೂಳೆ ಉಂಟೀಗ.
ನನಗೆ ಗೊತ್ತಿಲ್ಲದೆ ಆದದ್ದ. ಅಮ್ಮ ಮೃಗಾವತಿ ಎಲ್ಲಿದ್ದಾಳೆ ಹೇಳು. ಮೃಗಾವತಿ! ಗುರುಗಳೇ, ನೀವು ಇಲ್ಲೇ ಇದ್ದೀರಿ.
ಒಳ್ಳೆಯದಾಗಿ. ನಾನು ಇಲ್ಲೇ ಇದ್ದೇನೆ.
ಏನಾಯ್ತು ಏನಾಯ್ತು ಒಂದು ಗೊತ್ತಾಗ್ಲಿಲ್ಲ. ಎಷ್ಟು ಒಳ್ಳೆ ಸಂಸಾರ ಆಗಿತ್ತು, ಮಾಡಬಾರದ್ದೇನೂ ಮಾಡಿರ್ಲಿಲ್ಲ, ಆದ್ರೂ ಯಾಕೀಗಾಯ್ತು?
ಹೀಗೆಲ್ಲ ಆಗುವುದಕ್ಕ
ಅದನ್ನೆಲ್ಲ ಮತ್ತೆ ಅಮ್ಮನ ಎದುರಿಗೆ ಹೇಳಿ ಅವಳ ಮನಸ್ಸಿಗೂ ನೋವು ಮಾಡೋದು ಬೇಡ ನೀವು.
ಹೀಗೆಲ್ಲ ಆಗುವುದಕ್ಕೆ ಕಾರಣ ಉಂಟು.
ಏನು
ನೀವು ಇಲ್ಲಿಯವರಲ್ಲ, ಮೇಲಿನವರು. ಹೌದು,
ಅಷ್ಟು ಮೇಲಿರ್ಬೇಕಾದಂತ ನಾವು ಕೆಳಗಿಳಿದದ್ದು ಯಾಕೆ?
ಕಾರಣ ಉಂಟು.
ಏನು?
ಇನ್ನೊಂದು ಸಮಯದಲ್ಲಿ ದೇವಲೋಕದ ಸಭೆಯಲ್ಲಿ ದೇವೇಶನ ಎದುರಿನಲ್ಲಿ ಬ್ರಹ್ಮನ ಉಪಸ್ಥಿತಿಯಲ್ಲಿ ನೀವಿರುವರು ನಾಟ್ಯ ಮಾಡುವಾಗ ಅಸಭ್ಯ ವರ್ತನೆ ಮಾಡಿದ್ದೀರಿ.
ಹಾ ಹ್ಮ್ ಹ್ಮ್ ಹಾ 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 ಯಾರು?
ನೀವಿರುವರು ಯಾರು? ವಸು ವಿದುಮ ವಿದ್ಯಾಧರ ಎನ್ನುವ ಹಾಗೆ.
ಹಾ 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 ಯಾವ ರೀತಿ?
ಹಾಗಾಗಿ ಶಾಪವನ್ನು ಕೊಟ್ಟರು ಯಾವ ರೀತಿ? ಧರೆಯಲ್ಲಿ ಮಾನವರಾಗಿ ಬಿದ್ದಿರಬೇಕೆಂಬ ಕಾರಣಕ್ಕಾಗಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬೇಡಿಕೊಂಡಾಗ ಬ್ರಹ್ಮನ ಶಾಪ ವಿಮೋಚನೆ ಯಾವ ರೀತಿ?
ಹುಸಿ ಶಾಪ ಯಾವ ರೀತಿಯಲ್ಲಿ?
ಮುಂದೊಂದು ಸಮಯದಲ್ಲಿ ಮಲೆಯ ಶರಾವತಿ ತೀರದಲ್ಲಿ ಗಂಡ ಹೆಂಡತಿಯಾಗಿ ನೀವು ಅಲ್ಲಿ ಸ್ನಾನ ಮಾಡು ಎದ್ದಾಗ ನಿಮ್ಮ ಶಾಪ ಎನ್ನುವುದು ವಿಮೋಚನೆ ಆಗ್ತದೆ.
ಹಾ ಹ್ಮ್ ಗಂಡ ಹೆಂಡಿರಲ್ಲದ ನಾವು ಗಂಡ ಹೆಂಡಿರಾಗಿ ವ್ಯವಹರಿಸಿದ ಕಾರಣಕ್ಕೆ ಭೂಲೋಕದಲ್ಲಿ ಗಂಡ ಹೆಂಡಿರಾಗಿ ಬದುಕಿ ಅಗಲುವಿಕೆಯ ನೋವನ್ನು ಅನುಭವಿಸಿ ಮತ್ತೆ ಒಂದಾಗಿ ಮಲಯ ಶರಾವತಿಯಲ್ಲಿ ಸ್ಥಾನವನ್ನು ಪೂರೈಸಬೇಕು.
ಆ ಆ ಹೌದು,
ಆಗ್ಲಿ ಗುರುದೇವ, ಆದ್ರೂ ಒಂದುಂಟು. ಕರ್ಮಭೂಮಿಯಲ್ಲಿ ಹುಟ್ಟಿದಂತಹ ನಾವು ಕರ್ಮ ಸಂಬಂಧಿತವಾಗಿರುವಂತಹ ಯಾವತ್ತೂ ಕಾರ್ಯಗಳನ್ನು ಮಾಡಲೇಬೇಕಾಗ್ತದೆ.
ಹ ಹ
ನಾನು ಯಾರು? ಚಂದ್ರವಂಶದ ಚಕ್ರವರ್ತಿ ಪೀಠವನ್ನು ಏರಿದವ.
ಹೌದು.
ನಾನು ನನ್ನ ಸ್ವಸ್ಥಾನವನ್ನು ಸೇರಬೇಕು ಅಂತ ಆದ್ರೆ ನಾನಿರುವ ಸ್ಥಾನಕ್ಕೊಂದು ವ್ಯವಸ್ಥೆ ಆಗಬೇಕು.
ಅದಾಗ್ಲೇಬೇಕು.
ಅಂದ್ರೆ ನನ್ನ ಮಗ ಇದ್ದಾನೆ ಉತ್ತರಾಧಿಕಾರಿಯಾಗಿ, ಅವನಿಗೆ ಸಿಂಹಾಸನಾರೋಹಣ ಎನ್ನುವುದು ಆಗಲೇಬೇಕು.
ಹಾ,
ಅದು ಆಗಬೇಕು ಅಂತಾದ್ರೆ ಒಂದು ಮದುವೆ ಆಗ್ಬೇಕಲ್ಲ.
ಆಗ್ಲೇಬೇಕು.
ಪಟ್ಟ ಏರುವ ಮೊದಲು ಪಟ್ಟದರಸಿಯನ್ನ ಕಟ್ಟಿಕೊಳ್ಳಬೇಕಾದದ್ದು ಶಿಷ್ಟಾಚಾರ ಹೌದು.
ಅದು ಪ್ರಮುಖ ಬೇಕು.
ಹ್ಮ್ ಹಾ
ಈ ಮೊದಲೇ ಕಿನ್ನರ ಎನ್ನುವಂಥ ನಾಗರನ್ನ ರಕ್ಷಣೆ ಮಾಡುವುದರ ಒಟ್ಟಿಗೆ ನಾಗಲೋಕಕ್ಕೆ ಹೋಗಿ ಧೃತರಾಷ್ಟ್ರನ ಸಖ್ಯ ಎನ್ನುವುದು ನನ್ನ ಪಾಲಿಗಾಗಿ ಅವನ ಮಗಳಾದಂಥ ಲಲಿತೆಯನ್ನ ಮದುವೆಯಾಗುವರೆ ಒಪ್ಪಿ ಬಂದವ ನಾನು.
ಹ್ಮ್ ಹ್ಮ್
ನಿಮ್ಮ ಅನುಮತಿಯನ್ನ ಪಡೆದ ಬಳಿಕ ಅವಳನ್ನು ವರಿಸುವರೆ ತೀರ್ಮಾನಿಸಿದವ ನಾನು.
ಕೇಳಿದ್ದೇನೆ, ಇಂಥ ಮಕ್ಕಳಿದ್ರೆ ತಂದೆ ತಾಯರಿಗೆ ಹೆಣ್ಣು ಹುಡ್ಕುದು ಗಂಡು ಹುಡ್ಕುದು ಸಮಸ್ಯೆ ಇಲ್ಲ.
ಹ, ಆ ಮಟ್ಟಿಗೆ ಅಡ್ಡಿಲ್ಲ.
ಅಡ್ಡಿಲ್ಲ, ಒಳ್ಳೇದಾಯ್ತು.
ಹಾಗೆ ಅಂಥದ್ದೊಂದು ಸಮಯ ಸಂದರ್ಭವನ್ನ ಕಂಡು
ಹ.
ಹ್ಮ್
ನಿಮ್ಮ ಆಶೀರ್ವಾದವನ್ನ ಪಡೆದು ನಿಮಗೆ ಅನುಕೂಲಕರನಾಗಿ ಪೀಠವನ್ನ ಏರಿದ ನಂತರದಲ್ಲಿ ಗುರುಗಳು ಹೇಳಿದಾಗ ಮನೆಯ ಶರಾವತಿಯಲ್ಲಿ ಸ್ನಾನಾದಿಗಳನ್ನ ಪೂರೈಸಿ ಯಥಾ ಸ್ಥಾನವನ್ನು ನೀವು ಸೇರಬಹುದಪ್ಪ.
ಹಾ ಹ್ಮ್ ಹ್ಮ್ ಆಗಲಿ ಅಂತೆ. ನಮ್ಮ ಬದುಕಿಗೆ ಒಳಿತನ್ನು ಮಾಡಿದಂತಹ ಕ್ಷೇತ್ರದ ಅಧಿದೇವತೆ ಆಗಿರುವಂತಹ ಲಕ್ಷ್ಮೀ ನಾರಾಯಣನು, ಪಾರ್ವತಿ ಪರಮೇಶ್ವರರು,
ಅನಂತ ಪದ್ಮನಾಭನು ಎಲ್ಲವರಿಗೂ ಒಳಿತನ್ನ ಉಂಟು ಮಾಡಲಿ ಅನ್ನುವಾಗ.
ಲೋಕ ಸಮಸ್ತ ಸುಖಿನೋ ಭವಂತು.